ಪ್ರಿಯ ವೀಕ್ಷಕರೇ, ಈ ಬಾರಿಯ ಆಗ್ನೇಯ ಶಿಕ್ಷಕರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅವರ ಪರ ನಿಲ್ಲಲು ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತರ ವೇದಿಕೆಯ ಸದಸ್ಯರು ತೀರ್ಮಾನ ಮಾಡಿದ್ದಾರೆ. ತುಮಕೂರಿನಲ್ಲಿ ಒಂದೆಡೆ ಸೇರಿದ ವೇದಿಕೆಯ ಎಲ್ಲ ಸದಸ್ಯರು ಈ ವಿಚಾರವನ್ನು ಮಾಧ್ಯಮದ ಮುಂದೆ ಪ್ರಸ್ತಾಪ ಮಾಡಿ, ಈ ಹಿಂದೆ ನಾವೆಲ್ಲ ವೈ ಎ ನಾರಾಯಣಸ್ವಾಮಿ ಅವರ ಪರ ಚುನಾವಣೆಯಲ್ಲಿ ಕೆಲಸ ಮಾಡಿದ್ವಿ, ಆದರೆ ನಮ್ಮ ಸಂಕಷ್ಟಕ್ಕೆ ಅವರು ಸ್ಪಂದಿಸಲಿಲ್ಲ, ಅವರಿಂದ ನಮಗೆ ನ್ಯಾಯ ಸಿಗಲಿಲ್ಲ, ನಾರಾಯಣಸ್ವಾಮಿ ಗೆಲ್ಲೋದ್ರಿಂದ ನಮಗೆ ಯಾವ ಪ್ರಯೋಜನವಿಲ್ಲ, ಹಾಗಾಗಿ ಈ ಬಾರಿ ನಮ್ಮ ಮೊದಲ ಪ್ರಾಶಸ್ತ್ಯದ ಮತವನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅವರಿಗೆ ನೀಡಲು ಎಲ್ಲರೂ ತೀರ್ಮಾನ ಮಾಡಿದ್ದೇವೆ ಎಂದು ವೇದಿಕೆಯ ಸದಸ್ಯರು ಇದೇ ವೇಳೆ ಸ್ಪಷ್ಟಪಡಿಸಿದ್ದಾರೆ.
ಕಳೆದ ಬಾರಿ ಕಳೆದ ಬಾರಿ ನಾವು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ವೈ ಎನ್ ನಾರಾಯಣಸ್ವಾಮಿ ಅವರಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಟ್ಟು ನಾವು ಅವರನ್ನು ಗೆಲ್ಲಿಸಿದ್ವು. ಉದ್ದೇಶ ನಮ್ಮ ಈ ಪಿಂಚಣಿ ಸಮಸ್ಯೆಯನ್ನು ಅವರು ಬಗೆಹರಿಸ್ತಾರೆ ಅಂತ. ಎರಡು ಮೂರು ಬಾರಿ ನಮ್ಮ ಕ್ಷೇತ್ರದಿಂದ ಅವರು ಗೆದ್ದಿದ್ದಾರೆ. ಮೂರು ಬಾರಿಯೂ ಕೂಡ ನಮಗೆ ನಮ್ಮ ವಿಚಾರದ ಬಗ್ಗೆ ಸ್ಪಂದಿಸಿಲ್ಲ. ಈ ವಿಚಾರದ ಬಗ್ಗೆ ವಿಧಾನ ಪರಿಷತ್ನಲ್ಲಿ ಅವರು ಮಾತಾಡಲಿಲ್ಲ. ನಮಗೆ ಅನ್ಯಾಯ ಆಗಿದೆ ಅನ್ನೋದು ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದರೆ ಯಾಕೆ ಆ ಥರ ಮಾಡಿದ್ರೋ ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ನಾವು ಅವರನ್ನು ಬೆಂಬಲಿಸೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ, ಮತ್ತೆ ಅದೇ ರೀತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವತ್ತು ನಾವು ಡಿ ಟಿ ಶ್ರೀನಿವಾಸ್ ಅವ್ರನ್ನ ಆಡಳಿತ ಇರುವಂತಹ ಸರ್ಕಾರ ಇರುವಂತಹ ಡಿ ಟಿ ಶ್ರೀನಿವಾಸ್ ಅಭ್ಯರ್ಥಿಯನ್ನು ಗೆಲ್ಲಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಶಿಕ್ಷಕರು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾರೆ. ಮೊದಲ ಪ್ರಾಶಸ್ತ್ಯದ ಮತವನ್ನು ಕೊಟ್ಟು ಅವರನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನಾವು ಇವತ್ತಿನಿಂದಲೇ ಅವರ ಪರವಾಗಿ ಓಡಾಡಿ ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳ ಎಲ್ಲ ಮತದಾರರ ಮತಗಳನ್ನು ಅವರಿಗೆ ಕೊಡಿಸೋದಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಇನ್ನು ತಮ್ಮ ಸಮಸ್ಯೆಗಳೇನು, ಈ ಹಿಂದೆ ಪರಿಷತ್ ಚುನಾವಣೆಯಲ್ಲಿ ಆಯ್ಕೆಯಾದ ನಾರಾಯಣಸ್ವಾಮಿ ನಮ್ಮನ್ನ ಯಾವ ರೀತಿ ನಡೆಸಿಕೊಂಡ್ರು ಅನ್ನೋದು ನಮಗೆ ಗೊತ್ತಿದೆ. ಹಾಗಾಗಿ ಈ ಬಾರಿ ವೇದಿಕೆ ಸದಸ್ಯರೆಲ್ಲ ಯಾವ ತೀರ್ಮಾನ ಮಾಡಬೇಕಾಯಿತು ಅದನ್ನ ಪಿಂಚಣಿ ವೇದಿಕೆ ವಂಚಿತ ಅಧ್ಯಕ್ಷ ಡಾಕ್ಟರ್ ಜಿ ಆರ್ ಹೆಬ್ಬೂರ್ ವಿವರಿಸಿದ್ದು ಹೀಗೆ.
ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತರ ವೇದಿಕೆ ನಮ್ಮದು. ನಮ್ಮ ಸಮಸ್ಯೆ ಏನಂತ ಹೇಳಿದ್ರೆ, ನಾವು ಎರಡು ಸಾವಿರದ ಆರರ ಪೂರ್ವದಲ್ಲಿ ಅನುದಾನ ರಹಿತವಾಗಿ ಆಡಳಿತ ಮಂಡಳಿಗಳಿಗೆ ಸೇರಿಕೊಂಡಿದ್ವಿ, ಅನುದಾನ ರಹಿತ ಶಾಲಾ ಕಾಲೇಜುಗಳಿಗೆ. ಎರಡು ಸಾವಿರದ ಎರಡರಲ್ಲಿ ಅನುದಾನಕ್ಕೆ ಕೆಲವು ಶಾಲಾ ಕಾಲೇಜುಗಳು ಒಳಪಟ್ಟು, ಅದರಲ್ಲಿ ಒಳಪಟ್ಟ ನಂತರ ಎರಡು ಸಾವಿರದ ಆರಕ್ಕೆ ಕೆಲವು ಒಳಪಟ್ಟು, ಎರಡು ಸಾವಿರದ ಎರಡರಲ್ಲಿ ಒಳಪಟ್ಟಂಥ ಶಾಲಾ ಕಾಲೇಜುಗಳಿಗೆ ಪೆನ್ಷನ್ ಇದೆ. ಎರಡು ಸಾವಿರದ ಆರರ ನಂತರ ಆದಂಥವಕ್ಕೆ ಪೆನ್ಷನ್ನು ಇಲ್ಲ. ಕಾರಣ ಏನಂತಂದರೆ, ಎರಡು ಸಾವಿರದ ಎರಡರಲ್ಲಿ ಏನು ಮಾಡಿದ್ರು ಅದನ್ನು ಸಾಮೂಹಿಕವಾಗಿ ಸರ್ಕಾರ ಆದೇಶ ಮಾಡಿದರೆ ಎಲ್ರಿಗೂ ನಮಗೆಲ್ರಿಗೂ ಲಭ್ಯ ಆಗ್ತಾ ಇತ್ತು. ಹಾಗಾಗಿ ಅವರು ಪಾರ್ಟ್ ಪಾರ್ಟ್ ಮಾಡಿದ್ರಿಂದ ಎರಡು ಸಾವಿರದ ಆರು ದಾಟಿಬಿಡ್ತು ನಾವು ಕೆಲವರಿಗೆ ನಮಗೆಲ್ಲ ತಗೊಳ್ಳೋಷ್ಟರಲ್ಲಿ. ಹಾಗಾಗಿ ನಾವು ಹೊಸ ಪಿಂಚಣಿ ಯೋಜನೆಗೆ ಬರ್ತೀವಿ ಅಂತ ಹೇಳಿ ಸರ್ಕಾರದ ವಾದ. ನಮ್ಮ ವಾದ ಅದಲ್ಲ. ನಮ್ಮ ಸ್ನೇಹಿತರು ಎರಡು ಸಾವಿರದ ಎರಡರಲ್ಲಿ ಆದೇಶ ಆಗಿ ಅವ್ರನ್ನ ಪಿಂಚಣಿಗೆ ಒಳಪಟ್ಟಿದ್ದಾರೆ. ಅವತ್ತೇ ನೀವು ನಮಗೂ ಕೂಡ ಮಾಡಿದರೆ ನಮ್ಗೆ ಸಿಗ್ತಿತ್ತು, ನೀವು ಮಾಡ್ದಲೇ ಇದ್ದಿದ್ದರಿಂದ ಅದು ನಮಗೆ ತೊಂದರೆ ಆಗಿದೆ. ದಯಮಾಡಿ ನೀವು ಅದನ್ನು ಆ ನಮ್ಮ ಸ್ನೇಹಿತರು ಏನು ತೊಗೊಂಡಿದ್ದಾರೆ, ಎರಡು ಸಾವಿರದ ಎರಡರ ಆದೇಶದಲ್ಲಿ ಏನು ತೊಗೊಂಡಿದ್ದಾರೆ, ಅವರ ಜೊತೆಯವರೇ ನಾವಾಗಿರೋದ್ರಿಂದ ನೀವು ಅದನ್ನು ಪರಿಗಣಿಸಿ ಕೊಡಿ ಅಂತೇಳಿ ನಾವು ಕೇಳ್ತಾ ಇದ್ವಿ. ಸರ್ಕಾರಕ್ಕೆ ಇದೊಂದನ್ನು ಮನದಟ್ಟು ಮಾಡೋದಕ್ಕೆ ಈ N P S O P S ಅನ್ನೋ ಪದ ನಮ್ಗೆ ಅನ್ವಯಿಸಲ್ಲ, ಮತ್ತು ಈ ಕಾಲ್ಪನಿಕ ವೇತನ ಅನ್ನೋದು ಕೂಡ ನಮ್ಗೆ ಅನ್ವಯಿಸಲ್ಲ. ನಮ್ಮದು ವಿಶೇಷವಾಗಿರೋದ್ರಿಂದ ನಾವೊಂದು ಈಗ ಒಂದು ಒಂದೂವರೆ ಸಾವಿರ ಜನ ಈಗ ರಿಟೈರ್ ಆಗಿ ಬಂದಿದ್ದೀವಿ, ಇನ್ನೊಂದು ಮೂರು ಮೂರುವರೆ ಸಾವಿರ ಜನ ರಿಟೈರ್ ಆಗೋರಿದ್ದಾರೆ. ಇದಾದರೆ ಇದೊಂದು ಇದೊಂದು ಅಧ್ಯಾಯ ಮುಗಿಯುತ್ತೆ. ಇದು ಇದನ್ನು ವಿಶೇಷವಾಗಿ ಸರ್ಕಾರ ಪರಿಗಣಿಸಿ ನಮಗೆ ಪೆನ್ಷನನ್ನು ಕೊಡಬೇಕಾಗತ್ತೆ. ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರಕ್ಕೆ ಏನು ನಿಂತಿದ್ದಾರೆ ಅವ್ರಿಗೆ ನಾವು ಮನವಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮನವಿನ ಕೇಳ್ಕೊತಾ ಇದೀವಿ, ಅವರಿಗೆ ಮಾಡಿಕೊಡಿ, ನೀವೇನಾದರೂ ಆರಿಸಿ ಬಂದರೆ ಸರ್ಕಾರ ನಿಮ್ಮದೇ ಇರೋದ್ರಿಂದ ಅಂತ ಹೇಳ್ತಾ ಇದ್ದೀವಿ. ಹಾಗಾಗಿ ಆಯಿತು ಮಾಡೋಣ ಅಂತ ಅವರು ಕೂಡ ಪ್ರಯತ್ನ ಮಾಡೋಣ ಅನ್ನೋ ಒಂದು ಭರವಸೆನ ಅವರು ನಮಗೆ ಕೊಟ್ಟಿರೋದ್ರಿಂದ ಈ ಚುನಾವಣೆಯಲ್ಲಿ ಆಡಳಿತ ಪಕ್ಷ ಇರೋದ್ರಿಂದ ಅವ್ರು ಇನ್ನೂ ಒಂದು ನಾಲ್ಕು ವರ್ಷ ಅವ್ರು ಅವಧಿ ಇರೋದ್ರಿಂದ ನಮಗೆ ಇವರು ಚುನಾವಣೆಯಲ್ಲಿ ಗೆದ್ದು ಬಂದ ತಕ್ಷಣ ಏನಾದರೂ ನಮಗೆ ಬಗೆಹರಿಸ್ಕೊಡ್ತಾರಾ ಅಂತೇಳಿ ನಮಗೊಂದು ಆಸೆ ಇದೆ. ಇದು ಸಣ್ಣ ವಿಷಯ, ಕೇವಲ ಐದು ಸಾವಿರ ಜನ ಇರುವಂಥ ಒಂದು ವ್ಯವಸ್ಥೆ ಇದು. ಈಗ ಎನ್ ಪಿ ಎಸ್ ಅಂದ ಕೂಡಲೇ ಅದು ಸುಮಾರು ಒಂದು ಅರವತ್ತೆಪ್ಪತ್ತು ಸಾವಿರ ಜನ ಅನುದಾನಿತ ಶಿಕ್ಷಣ ಸಂಸ್ಥೆಯವರು ಇದ್ದಾರೆ. ಇನ್ನು ಸರ್ಕಾರಿ ನೌಕರಿದ್ದಾರೆ, ಅವ್ರದೆಲ್ಲ ಹೆಚ್ಚು ಕಮ್ಮಿ ಒಂದು ಎರಡು ಎರಡೂವರೆ ಲಕ್ಷ ಜನ ಇದ್ದಾರೆ. ಆ ಸಮಸ್ಯೆ ಒಳಗಡೆ ನಮ್ಮ ಸಮಸ್ಯೆ ಅಲ್ಲ ಇದು, ನಮ್ಮ ಸಮಸ್ಯೆ ವಿಶೇಷವಾದ ಸಮಸ್ಯೆ. ಈಗಾಗಲೇ ಸರ್ಕಾರದ ಎರಡು ಸಾವಿರದ ಆರೊಳಗಡೆ ಇದ್ದಂಥ ಸರ್ಕಾರದ ಹನ್ನೊಂದು ಸಾವಿರದ ಐ ಐನೂರು ಜನಕ್ಕೆ ಏನು ಹಿಂದೆ ಕೊಟ್ಟರು, ಇದೇ ಸಿದ್ದರಾಮಯ್ಯ ಸಾಹೇಬ್ರು ಏನು ಕೊಟ್ಟಿದ್ದಾರೆ, ಅದರೊಳಗಡೆನೆ ಅನುದಾನಿತ ಶಿಕ್ಷಣ ಸಂಸ್ಥೆ ಅಂತ ಸೇರಿಸ್ಬಿಟ್ಟಿದ್ರೆ ಮುಗ್ದೇ ಹೋಗ್ತಿತ್ತು ಅವತ್ತು. ಅವರು ಏನು ಕಾರಣಕ್ಕೆ ಸೇರಿಸ್ಲಿಲ್ವೋ ಗೊತ್ತಿಲ್ಲ, ಆ ಪದ ಒಂದನ್ನು ಸೇರಿಸಿದ್ರೆ ಆಗ್ತಿತ್ತು. ಈಗ ಅವರು ವಿಶೇಷವಾಗಿ ನಮಗೊಂದು ಆದೇಶ ಮಾಡಿಕೊಟ್ರೆ ಆ ಹನ್ನೊಂದು ಸಾವಿರದ ಐನೂರು ಜನ ಏನು ಸರ್ಕಾರದ ಎಂಪ್ಲಾಯೀಸ್ ಎರಡು ಸಾವಿರದ ಆರು ಪೂರ್ವದವರು ಇದ್ದಾರೆ, ಆ ಗುಂಪಲ್ಲಿ ನಾವು ಕೂಡ ಸೇರ್ಕೋತೀವಿ, ಇದು ಮಾಡಿಕೊಡ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ನಾವು ಈಗ ಏನು ಆಡಳಿತ ಪಕ್ಷ ಇದೆ, ಆಡಳಿತ ಪಕ್ಷದಲ್ಲಿ ಅಭ್ಯರ್ಥಿ ಏನು ನಿಂತಿದ್ದಾರೆ ಈಗ ನಮಗೆ ಅವರು ಏನು ಶ್ರೀನಿವಾಸ್ ಅವರು, ಏನು ಡಿ ಟಿ ಶ್ರೀನಿವಾಸ್ ಅವರು ನಮ್ಮನ್ನು ನಮ್ಮ ನಮ್ಮ ಸಮಸ್ಯೆನ ಕೇಳಿಕೊಂಡು ಆಯಿತು ನಾವು ಬಗೆಹರಿಸ್ಕೊಡ್ತೀವಿ, ಇದನ್ನು ನಮ್ಮ ಜೊತೆಗೆ ನೀವು ಕೈ ಜೋಡಿಸಿ ಇದನ್ನು ಬಗೆಹರಿಸ್ಕೊಡುವಂಥ ಜವಾಬ್ದಾರಿ ನಮ್ಮದು, ಇದು ವಿಶೇಷವಾಗಿ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಅವ್ರು ಹೇಳಿದ್ದಕ್ಕೋಸ್ಕರ ನಾವು ಅವ್ರಿಗೆ ನಾವು ಡಿ ಟಿ ಶ್ರೀನಿವಾಸ್ ಅವರಿಗೆ ನಮ್ಮ ಬೆಂಬಲನ ಮತ್ತು ನಮ್ಮ ಸಂಘಟನೆ ಬೆಂಬಲನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ವೋಟರ್ಸು ನಮ್ಮ ನಮ್ಮ ಇದರಲ್ಲೇ ಇವರು ಡಿ ಟಿ ಶ್ರೀನಿವಾಸ್ ಕ್ಷೇತ್ರಕ್ಕೆ ಬರ್ತಕ್ಕಂಥ ಮತದಾರರೇ ಹತ್ತತ್ರ ನಮ್ಗೆ ಎಂಟುನೂರು ಒಂಬೈನೂರು ಜನ ಇದ್ದಾರೆ ಅವ್ರ ಕ್ಷೇತ್ರದಲ್ಲಿ ಜಾಸ್ತಿ ಇದೆ.
ನಾನು ಬೆಳಗ್ಗೆ ಬರ್ತೀನಿ. ನಾಳೆ ಮನೆಗೆ
ಬಟ್ ಅವ್ರ ಕ್ಷೇತ್ರದಲ್ಲಿ ನಾನು ಅಷ್ಟಿರ್ಬೋದು ಅಂತ ನಿರೀಕ್ಷೆ ಮಾಡಿದ್ದೀನಿ.
ಗಾಡಿ ಇನ್ನೂ ಮನೆಗೆ ಹೋಗಿಲ್ಲ, ಮನೆಗೆ ಹೋಗ್ಬಿಟ್ಟು ಇನ್ನೂ ಡಿಸೈಡ್ ಮಾಡಿ.
ನಿಖರವಾಗಿ ನಾನು ಪಟ್ಟಿ ತಗೊಂಡಿಲ್ಲ, ಯಾಕೆಂದರೆ ಆರು ಜಿಲ್ಲೆ ಬರುತ್ತಿಲ್ಲಿ, ಆರು ಶೈಕ್ಷಣಿಕ ಜಿಲ್ಲೆ ಇರೋದ್ರಿಂದ ನಾವು ಅಂದಾಜು ಅಷ್ಟು ಬರುತ್ತೆ ಅಂದ್ಕೊಂಡಿದ್ದೀವಿ. ಅದಲ್ಲದೆ ಅನುದಾನಿತ ಶಿಕ್ಷಣ ಸಂಸ್ಥೆ ಏನಿದೆ, ನಾ ಈಗ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು ಅವರಿಗೆ ನಾವೇ ಗ್ರ್ಯಾಂಟ್ ಮಾಡಿಸ್ಕೊಟ್ಟಿದ್ದೆ. ಎರಡು ಸಾವಿರದ ಎರಡರಲ್ಲಿ ನಾವೇ ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ದೆ. ಅವರೆಲ್ಲ ಇನ್ನೂ ನೌಕರಿ ಇದ್ದಾರೆ ನಮ್ಮ ಸ್ನೇಹಿತರು.
ನೀವು ಅಷ್ಟು ಜನ ಏಕಪಕ್ಷೀಯವಾಗಿ ಆಡಳಿತ ಪಕ್ಷದ ಅಭ್ಯರ್ಥಿ ಪರ ನಿಲ್ತೀರಾ?
ಹೌದು, ನಿಲ್ತೀವಿ. ಮಾಡಬೇಕು. ಮಾ ಉದ್ದೇಶ ಅಷ್ಟೇ, ನಮ್ಗೆ ಅವ್ರು ನಮಗೆ ಭರವಸೆ ಕೊಟ್ಟಿರೋದ್ರಿಂದ, ನಾನು ನಮ್ಮ ಸರ್ಕಾರ ಬಂದರೆ ನಾನು ನಾನು ಗೆದ್ದರೆ ಈ ಸರ್ಕಾರದಲ್ಲಿ ನಾನು ಪ್ರಯತ್ನ ಮಾಡಿ ನಿಮ್ಗೆ ಮಾಡಿಸ್ಕೊಡ್ತೀನಿ ಅನ್ನೋ ಭರವಸೆ ಕೊಟ್ಟಿರೋದ್ರಿಂದ ಮಾಡ್ತೀವಿ ಬಿಟ್ಟರೆ ನಾವು ರಾಜಕಾರಣಕ್ಕೆ ಪ್ರವೇಶ ಮಾಡಿಲ್ಲ. ನಾವು ಯಾವುದೇ ಪಕ್ಷಕ್ಕೆ ಸೀಮಿತವಾಗಿಲ್ಲ. ನಮಗೆ ಭರವಸೆ ಕೊಟ್ಟಿರೋದ್ರಿಂದ ನಾವು ಅವ್ರನ್ನ ಬೆಂಬಲಿಸ್ತಾ ಇದ್ದೀವಿ.
ಇಡೀ ರಾಜ್ಯದಲ್ಲಿ ಎಲ್ಲರೂ ಇದೇ ನಿರ್ಣಯನಾ ಸರ್ ನೀವು?
ಇಡೀ ರಾಜ್ಯದ ನಿರ್ಣಯ, ಇಡೀ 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 ರಾಜ್ಯದ ನಮ್ಮ ನಿರ್ಣಯ, ನಮ್ಮ ವೇದಿಕೆ ನಿರ್ಣಯ.
ನಮ್ಮ ವೇದಿಕೆ ನಿರ್ಣಯ, ನಮ್ಮ ವೇದಿಕೆ ನಿರ್ಣಯ.
ಹೀಗೆ ತಮ್ಮ ಸಂಕಷ್ಟಕ್ಕೆ ನಾರಾಯಣಸ್ವಾಮಿ ಸರಿಯಾಗಿ ಸ್ಪಂದನೆ ಮಾಡದೇ ಇರೋದ್ರಿಂದ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಪರ ಮತ ಚಲಾಯಿಸಿ ಹೆಚ್ಚಿನ ಅಂತರದ ಗೆಲುವಿಗೆ ಕಾರಣರಾಗಲು ಈ ವೇದಿಕೆ ಸದಸ್ಯರು ತೀರ್ಮಾನ ಮಾಡಿದ್ದು, ಒಂದು ವೇಳೆ ಚುನಾವಣೆಯಲ್ಲಿ ಶ್ರೀನಿವಾಸ್ ಗೆದ್ರೆ ಇವರ ಮಹತ್ವದ ಬೇಡಿಕೆಗೆ ಸ್ಪಂದಿಸಲಿ ಅನ್ನೋ ಸದಾಶಯ ಕೂಡ ನಮ್ಮದಾಗಿದೆ. Bureau report, Belagere news.